ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ಇಲ್ಲಿ ಹಾಗಲಕಾಯಿ ಹಣ್ಣಾದ ನಂತರ ಹೇಗೆ ರುಚಿಕರವಾದ ಅಡುಗೆಯನ್ನು ಮಾಡ್ಬೋದು ಅಂತ ತೋರಿಸ್ತೀನಿ. ಹೀಗೆ ಚೆನ್ನಾಗಿ ಹಣ್ಣಾಗಿರಬೇಕು. ಕೆಲವೊಂದು ಸಲ ಹಣ್ಣಿನ ಒಳಗೆ ಹುಳ ಆಗುತ್ತೆ. ಹುಳ ಆಗದೆ ಇರುವಂಥದ್ದನ್ನು ನಾವು ನೋಡ್ಕೊಂಡು ತಗೋಬೇಕಾಗತ್ತೆ. ಹಣ್ಣನ್ನು ಒಂದು ಸಲ ತೊಳ್ಕೊಂಡಿದ್ದೀನಿ. ಇದರ ಒಳಗಿರುವಂಥ ಬೀಜವನ್ನು ತೆಗೆದು ನಾವು ಕಟ್ ಮಾಡಬೇಕಾಗತ್ತೆ. ಹಾಗಲ ಹಣ್ಣಿನ ಗೊಜ್ಜು ಮಾಡಲಿಕ್ಕೆ ಕಟ್ ಮಾಡಿದಂಥ ಹಾಗಲ ಹಣ್ಣಿನ ಪೀಸಸ್ಸು, ಈರುಳ್ಳಿ, ಕಟ್ ಮಾಡಿದಂಥ ಹಸಿಮೆಣಸು, ಹುಣಸೆಹಣ್ಣು, ಅಂದರೆ ನಮಗೆ ಎಷ್ಟು ಹುಳಿ ಬೇಕಾಗುತ್ತೋ ಅಷ್ಟು ಹುಣಸೆ ಹಣ್ಣನ್ನು ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಸಣ್ಣ ಮೆಣಸು, ಈ ರೀತಿ ಇರುವಂಥ ಮೆಣಸನ್ನು ಜಜ್ಜಿಟ್ಕೊಂಡಿದ್ದೀನಿ. ಚಿಕ್ಕ ಮೆಣಸಿಲ್ಲ ಅಂದರೆ ಹಸಿ ಮೆಣಸನ್ನೇ ಪೂರ್ತಿಯಾಗಿ ಹಾಕ್ಬೋದು, ಇಲ್ಲ ಅಂದರೆ ಒಣಮೆಣಸನ್ನು ಹಾಕ್ಬೋದು. ಇಲ್ಲಿ ಈ ಗೊಜ್ಜು ಮಾಡಲಿಕ್ಕೆ ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಫ್ರೈ ಆದ ನಂತರ ಹಸಿಮೆಣಸು, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿದಂಥ ಹಾಗಲ ಹಣ್ಣಿನ ಪೀಸಸ್ಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದ ನಂತರ ಹುಣಸೆ ಹಣ್ಣಿನ ರಸವನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಪೌಡ್ರ್ ಹಿಂಗು ಹಾಕ್ತಾಯಿದ್ದೀನಿ. ಹಾಗಲ ಹಣ್ಣು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇಲ್ಲಿ ಜಜ್ಜಿಟ್ಕೊಂಡಂಥ ಸಣ್ಣ ಮೆಣಸನ್ನು ಹಾಕ್ತಾ ಇದ್ದೀನಿ. ಈ ಗೊಜ್ಜು ಸಿಹಿ, ಹುಳಿ, ಖಾರ ಎಲ್ಲ ಸಮವಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಬೆಲ್ಲ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಬೆಲ್ಲ ಹಾಕಿದ ನಂತರ ಚೆನ್ನಾಗಿ ಕುದಿಬೇಕು. ಹೀಗೆ ಮಾಡಿಟ್ಟಂಥ ಗೊಜ್ಜನ್ನು ಮೂರಿಂದ ನಾಲ್ಕು ದಿನವರೆಗೂ ನಾವು ಇಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಡದೇ ಹಾಗೇ ಇರುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪತ್ತೆ. ಈಗ ಆಗ್ತಾ ಇದೆ. ಗ್ಯಾಸ್ ಆಫ್ ಮಾಡ್ತೀನಿ. ರೆಡಿಯಾಗಿದೆ. ಇದು ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಪೂರ್ತಿ ತಣ್ಣಗಾದ ನಂತರ ನಮಗೆ ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾವು ಈರುಳ್ಳಿಯನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಅದಷ್ಟೊಂದು ಚೆನ್ನಾಗಾಗಲ್ಲ ಈರುಳ್ಳಿ ಹಾಕಿದ್ದು. ಅದಕ್ಕೆ ನಾವು ಈರುಳ್ಳಿ ಹಾಕದೇ ಹಾಗೆ ಎತ್ತಿಡಬೇಕಾಗತ್ತೆ. ಇದು ಈರುಳ್ಳಿ ಹಾಕಿದಷ್ಟು ಒನ್ ಟೈಮ್ ಪೂರ್ತಿ ಖಾಲಿ ಮಾಡಬೇಕಾಗತ್ತೆ. ಹಾಗಲ ಹಣ್ಣಿನ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. Thank you for watching.